Hi, hello friends, welcome back to my channel. ವೀಕ್ಷಕರೇ, ಇವತ್ತಿನ ವಿಡಿಯೋದೊಳಗೆ ಕಲ್ಲಾನ್ ಹಿಂಡಿ ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಇದು ಕಲ್ಲಾನ್ ಹಿಂಡಿ ಅಂತ ಹೇಳ್ತೀವಿ. ನೋಡಿರಿ, ಒಣ ಮೆಣ್ಸಿನ್ಕಾಯಿಂದ ಮಾಡಿದಂತಹ ಇದು ಹಿಂಡಿ. ಇದನ್ನು 2-3 ದಿವಸ ನಾವು ಹೊರಗಿಟ್ಟ ತಿನ್ಬೋದು. ಫ್ರಿಜ್ ಇರಲಾರ್ದ ಇದು ಹೊರಗಿಟ್ಟರು ಏನೂ ಆಗಂಗಿಲ್ಲ, ಕೆಡಂಗಿಲ್ಲ. ಹಾಗಂದ್ರೆ ಬರ್ರಿ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ನೋಡಿರಿ, ಒಂದು 10 ಒಣ ಮೆಣ್ಸಿನ್ಕಾಯಿ ತೊಗೊಂಡು ಒಂದು 2 ತಾಸು ನಾನು ನೆನೆಸಿಟ್ಕೊಂಡಿನಿ. ನೆನೆಸಿಟ್ಕೊಂಡು ಆಮೇಲೆ ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊತೀನಿ. ಆಮೇಲೆ ನೋಡಿರಿ, ಈ ನೆನೆಸಿಟ್ಟಂತಹ ಒಣ ಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಮಾವಿನಕಾಯಿ ಹಾಕ್ಕೊಂಡೀನಿ ರೀ. ಮಾವಿನಕಾಯಿ ಹಾಕ್ಕೊಂಡ್ರೆ ಭಾಳ ಟೇಸ್ಟ್ ಬರುತ್ತೆ. ಮಾವಿನಕಾಯಿ, ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಸಕ್ಕರೆ, ಆಮೇಲೆ ಕರಿಬೇವು, ಇಷ್ಟೆಲ್ಲ ಹಾಕಿ ಮಿಕ್ಸಿಗೆ ನಾನು ಹಾಕ್ಕೊತೀನಿ. ಇದನ್ನು ಕಲ್ಲೊಳಗೂ ನಾವು ಜಜ್ಕೋಬೋದು, ಹಿಂಡಿ ಕಲ್ಲೊಳಗೂ ಜಜ್ಕೋಬೋದು, ಅದು ಭಾಳ ಟೇಸ್ಟ್ ಇರುತ್ತೆ. ನೋಡಿರಿ, ಈ ಥರ ನಾನು ಮಿಕ್ಸಿಗೆ ಹಾಕ್ಕೊಂಡಿನಿ. ಇದಕ್ಕೆ ಒಣ ಮೆಣಸಿನ್ಕಾಯಿ ಚಟ್ನಿನೂ ಅಂತ ಹೇಳ್ತಾರೆ. ನೀವು ಮಾಡಿ ನೋಡಿರಿ, ಹೆಂಗೆ ಬಂತಂಥೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಬಿಸಿ ಅನ್ನದೊಳಗಾಗಲಿ, ಚಪಾತಿ ಒಳಗಾಗಲಿ, ಆಮೇಲೆ ಬಿಸಿ ರೊಟ್ಟಿ ಒಳಗಾಗಲಿ, ಪಲ್ಯ ಇರಲಿಲ್ಲ ಅಂದ್ರೂ ನಡಿತೈತಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಚಟ್ನಿ ನಾವು ತಿಂದ್ವಿ ಅಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರುತ್ತೆ ರೀ, ಸೂಪರ್ ಇರುತ್ತೆ. ನೀವು ಮಾಡಿ ನೋಡಿರಿ, ತಿಂದು ನೋಡಿ ಹೇಳ್ರಿ ಹೆಂಗೆ ಬಂತಂತ ಹೇಳಿ. ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.